ಮಹಿಳಾ ಚಿಂತಕಿ ಅಂಜಲಿ ರಾಮಣ್ಣ ನಮ್ಮ ಜೊತೆ ಲೈವ್ ಜಾಯ್ನ್ ಆಗಿದ್ದಾರೆ. ಮೇಡಮ್ ನಮಸ್ತೆ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ನಮಸ್ಕಾರ, ಕೇಳಿಸ್ತಾ ಇದೆ. ನಾನ್ ಕ್ಲಿಯರ್ ಇದ್ದೀನಾ?
ಇವತ್ತಿನ ಟಾಪಿಕ್ ನಿಮ್ ಗಮನಕ್ಕೆ ಬಂದಿದೆ ಅನ್ಕೊಳ್ತೀನಿ. ನಿಮ್ಮ ಫಸ್ಟ್ ಓಪನಿಂಗ್ ಕಾಮೆಂಟ್ ಇದಕ್ಕೆ.
<laughs> ಸಿ, ಸುಪ್ರೀಂ ಕೋರ್ಟ್ ನಲ್ಲಿ ಹಾಕಿರುವ ಪೆಟಿಷನ್ ನ ಅದರ ಏನಿದೆ ಅದರಲ್ಲಿ ವಿಷಯ ಅನ್ನೋದನ್ನ ನಾನು ಓದಿಲ್ಲ. ಹಾಗಾಗಿ ಪೂರ್ತೇಟು ಇದು ಹೀಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವಿಷಯವನ್ನು ನೋಡಿದಾಗ ಮತ್ತು
ಓಕೆ ಓಕೆ ಓಕೆ, ನಿಮ್ ಗಮನಕ್ಕೆ ತರ್ತೀನಿ, ನಿಮ್ ಗಮನಕ್ಕೆ ತರ್ತೀನಿ. ಅತಿ ಚಿಕ್ಕ ಮಕ್ಕಳಿಗೂ ಅಂದ್ರೆ ನಮ್ಮ ಫೋನಿಗೆ ಗೊತ್ತಾಗ್ತಾ ಇಲ್ಲ ಇವ್ರು ದೊಡ್ಡವರ ಚಿಕ್ಕವರು ಆಪರೇಟ್ ಮಾಡ್ತಾ ಇರೋದು ಅಂತ. ಯಾರು ಓಪನ್ ಮಾಡಿದ್ರು ಎಂಥ ವೆಬ್ಸೈಟ್ಗಳು ಕೂಡ ಓಪನ್ ಆಗ್ತಾ ಇದಾವೆ.
ಇಲ್ಲ, ಸಿ, ಪೆಟಿಷನ್ ನಲ್ಲಿ
ಹೆಂಗಿದ್ದಾಗ ಈ ವೆಬ್ಸೈಟ್ ಗಳಿಂದ ಮಕ್ಕಳ ಮನಸ್ಥಿತಿ ಹಾಳಾಗ್ತಾ ಇದೆ ಅಂತ ban ಮಾಡ್ಬೇಕಿದನ್ನ ಅಂತ.
ಅದೇ ಅಲ್ಲ, ಅದು ಒಂದು ಪಾಯಿಂಟ್ ಇದೆ. ಈಗ ಸೋಷಿಯಲ್ ಮೀಡಿಯಾವನ್ನು ban ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಏಕೆಂದ್ರೆ ನೇಪಾಳದ ಉದಾಹರಣೆಯನ್ನ ಕೊಟ್ಟು ನಮ್ಮ ಜಡ್ಜ್ ಸಾಹೇಬ್ರು ಮಾತಾಡಿರೋದ್ರಿಂದ ಅದರಲ್ಲಿ ಅದನ್ನು ಮೀರಿದ ಇನ್ನೇನೋ ಕಂಟೆಂಟ್ಸ್ ಇದೆ ಅಂತ ನಾನು ಅನ್ಕೊಳ್ತೀನಿ. ಹಾಗಾಗಿ ಪೆಟಿಷನ್ ನ ಕೂಲಂಕಷವಾಗಿ ನೋಡ್ಬೇಕು. ಅದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ಹಾಗಂದ ಮಾತ್ರಕ್ಕೆ ನಾವು ಇದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅಥವಾ ಇದನ್ನ ban ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವುದು ಸಾಧ್ಯ ಇದೆ ಅನ್ನುವ ಉತ್ತರದಿಂದಲೇ ತಗೊಳ್ಬೇಕು. ಯಾಕೆಂದ್ರೆ ನಮ್ಮ ಎದುರಿಗೆ ನಮ್ಮ ದೇಶದ್ದೇ ಉದಾಹರಣೆ ಇದೆ. 2014ನೇ ಇಸ್ವಿಯಲ್ಲಿ ಈಗ ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಪಕ್ಷದ ಆಡಳಿತವೇ ಮೊದಲ ಬಾರಿಗೆ ಆರಂಭವಾದಾಗ ಕೆಲವು ಪೋರ್ನ್ ವೆಬ್ಸೈಟ್ಗಳನ್ನ ban ಮಾಡಿದ್ರು. ಆಗ ನಮ್ಮ ದೇಶದಲ್ಲಿ ಸಾಕಷ್ಟು ಗಲಾಟೆ ನಡೀತು, ಅದು ಹಾಗ್ ಮಾಡ್ಬಾರ್ದು, ಬೇಕಾದವ್ರು ಮಾಡ್ತಾರೆ, ಬೇಡದೇ ಇರೋರಿಗೆ ಅವೇರ್ನೆಸ್ ಕೊಟ್ಬಿಡಿ ಅಂತೆಲ್ಲ. ಆದರೆ ನಾವು ಹೇಳ್ದಾಗೆ ನಮ್ಮ ದೇಶ ತುಂಬಾ ವೈವಿಧ್ಯಮಯತೆಯಿಂದ ಕೂಡಿರೋದು ಮಾತ್ರ ಅಲ್ಲ, ಈ ಜಗತ್ತಿನ ಎಲ್ಲ ಆಗು ಹೋಗುಗಳಿಗೆ ಮೊದಲು ಎಕ್ಸ್ಪೋಜರ್ ಸಿಗುವಂತಹ ದೇಶ ನಮ್ಮದು. ಅಂದ್ರೆ ಕನ್ಸ್ಯೂಮರ್ ಓರಿಯೆಂಟೆಡ್, ಅದು ಡಿಜಿಟಲ್ ಕನ್ಸ್ಯೂಮರ್ ಇರಬಹುದು ಅಥವಾ ಪದಾರ್ಥಗಳ ಸಾಮಗ್ರಿಗಳ. ಹಲೋ,
ಮಾತಾಡಿ ಮಾತಾಡಿ, ಗೋ ಅಹೆಡ್ ಮೇಡಮ್, ಕೇಳಿಸ್ತಾ ಉಂಟು.
ಅದಕ್ಕೆ ಇರಬಹುದು. ನಮ್ಮಲ್ಲಿ ಒಂದು ಗ್ರಾಹಕ ಶಕ್ತಿ ಇರೋದ್ರಿಂದ ಮತ್ತು ಎಲ್ಲ ರೀತಿಯಾದಂತಹ ಆವಿಷ್ಕಾರಗಳಿಗೆ, ವಿಷಯಗಳಿಗೆ, ವಸ್ತುಗಳಿಗೆ ಮೊದಲ ಬಾರಿಗೆ ಎಕ್ಸ್ಪೋಸ್ ಆಗುವಂತಹ ದೇಶ ನಮ್ಮದು. ಹಾಗಾಗಿ ಡಿಜಿಟಲ್ ಎಕ್ಸ್ಪೋಸ್ ಬಗ್ಗೆ ನಾವು ಗಮನ ಹರಿಸಲೇಬೇಕು. ಮತ್ತು ಇದು ಸಾಧ್ಯ ಇಲ್ಲ ಅನ್ನುವುದೇ ಒಂದು ದೊಡ್ಡ ಮಿತ್. ಇದು ban ಮಾಡುವುದು ಸಾಧ್ಯ ಇದೆ. ಯಾಕೆಂದರೆ ಬೇರೆ ಬೇರೆ ಕಂಟ್ರಿಗಳಲ್ಲಿ ಸೋಷಿಯಲ್ ಮೀಡಿಯಾವನ್ನು ban ಮಾಡದೆ 10 ಹಲವಾರು ಸೈಟ್ಗಳನ್ನ ಮಾತ್ರ ban ಮಾಡಿರುವ ಉದಾಹರಣೆ ನಮ್ಮ ಕಣ್ಣೆದುರಿಗೆ ಇದೆ. ಆ ರೀತಿಯಾದಂತಹ ಟೆಕ್ನಾಲಜಿಯನ್ನ ಉಪಯೋಗಿಸಿಕೊಂಡು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಈಗ ನೀವು ಗಮನಿಸಿರಬಹುದು, ಫೇಸ್ಬುಕ್ ನಲ್ಲಿ ಉದಾಹರಣೆಗೆ ಫೇಸ್ಬುಕ್ ನಲ್ಲಿ ಏನಾದರೂ ಒಂದು ಬೇಡದೆ ಇರುವಂತಹ ವಿಷಯಗಳು ಬಂದಾಗ ನಾವು ರಿಪೋರ್ಟ್ ಮಾಡಬಹುದು ಅಂತ ಇದೆಯಲ್ಲ, ಅದರಲ್ಲಿ ಏನಾಗತ್ತೆ ನೋಡಿ, ಈಗ ಪೋರ್ನೋಗ್ರಫಿಯನ್ನ ಡೈರೆಕ್ಟ್ ರಿಪೋರ್ಟ್ ಮಾಡಿದ್ರೆ ಅವರು ನಮ್ಮ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಗೆ ಇದು ಹೊಂದಲ್ಲ, ಆ ಕಾರಣಕ್ಕೆ ತೆಗ್ದಿದೀವಿ ಅಂತ ಹಾಕ್ತಾರೆ. ಅದೇ ವಿಷಯದಲ್ಲಿ ಮಕ್ಕಳ ವಿಷಯದಲ್ಲಿ ಮಕ್ಕಳ ಬಾಯಿಂದ ಅಡಲ್ಟ್ ಕಂಟೆಂಟ್ಸ್ ಇರುವಂತಹ ಸಂಭಾಷಣೆಗಳನ್ನ ಹೇಳಿಸುವುದು, ರೀಲ್ಸ್ ಮಾಡುವುದು, ಮಕ್ಕಳಿಂದ ದೊಡ್ಡವರ ಪಾತ್ರಗಳಲ್ಲಿ ಮಕ್ಕಳ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆಗೆ ಮಾರಕವಾಗುವಂತಹ ರೀಲ್ಸ್ ಮಾಡುವುದು, ಇದೆಲ್ಲ ಕೊಟ್ಟ ತಕ್ಷಣ ಫೇಸ್ಬುಕ್ ನಿಂದ ರಿಪೋರ್ಟ್ ನಾವು ಮಾಡಿದ ತಕ್ಷಣ ಹೇಳ್ತಾರೆ ನಮ್ಮ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಗೆ ಇದರಿಂದ ಏನು ಧಕ್ಕೆ ಇಲ್ಲ, ಅದರಿಂದ ತೆಗಿಯಲ್ಲ ಅಂತ. ಇದರ ಅರ್ಥ ಏನು? ಎಲ್ಲೋ ಒಂದು ಕಡೆ ಆ ಮಿಷನ್ ಏನು ಆಪರೇಟ್ ಮಾಡ್ತಿದೆ, ಯಾವುದು ಕಮ್ಯುನಿಟಿ ಸ್ಟ್ಯಾಂಡರ್ಡ್ ಯಾವುದು ಅಲ್ಲ ಅಂತ ಯಾವುದು ತೀರ್ಮಾನ ಮಾಡ್ತಿದೆ, ಆ ಕಂಪನಿಯ ಜೊತೆ ನಮ್ಮ ಸರ್ಕಾರಗಳು ಮಾತುಕತೆ ನಡೆಸಿ ನಮ್ಮ ದೇಶಕ್ಕೆ ಬೇಕಾದಂತಹ, ಅಂದ್ರೆ ಮಕ್ಕಳ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು, ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಇರ್ತಕ್ಕಂತಹ ಆರ್ಟಿಕಲ್ಸ್ಗೆ ಹೊಂದುವಂತಹ, ನಮ್ಮ ಸಂವಿಧಾನದಲ್ಲಿ ಮಕ್ಕಳಿಗೆ ಹೇಳಿರುವಂತಹ ಆರ್ಟಿಕಲ್ಸ್ಗೆ ಹೊಂದುವಂತಹ ಹಾಗೂ ನಮ್ಮಲ್ಲಿ ಮಕ್ಕಳ ನ್ಯಾಯ ಕಾಯ್ದೆ 2015 ಏನಿದೆ ಇದರ ಅಡಿಯಲ್ಲಿ ಮಕ್ಕಳ ಸುರಕ್ಷತೆಗೆ ಬೇಕಾದಂತಹ ಹೊಂದುವಂತಹ ವಿಷಯಗಳ ಒಂದು ಅಗ್ರಿಮೆಂಟ್ ಅನ್ನ ನಾವು ಸೋಷಿಯಲ್ ಮೀಡಿಯಾದವ್ರ ಜೊತೆ ಮಾಡಿಕೊಂಡರೆ ಇಂತಹ ಎಕ್ಸ್ಪೋಜರ್ಗಳಿಗೆ ಮಕ್ಕಳನ್ನ ಕಡಿಮೆ ಮಾಡಬಹುದು. ಮತ್ತು ಖಂಡಿತವಾಗಿಯೂ ಪೋರ್ನ್ ಸೈಟ್ಗಳನ್ನು, ಹಲವಾರು ಸೈಟ್ಗಳನ್ನು ban ಮಾಡುವ, ಮತ್ತು ಈಗಾಗಲೇ ಹಿರಿಯರೊಬ್ಬರು ತುಂಬಾ ಸರಿಯಾಗಿ ಹೇಳ್ತಾ ಇದ್ರು, ನಾವು ಏನೋ ಒಂದು ಒಳ್ಳೆಯ ಕಂಟೆಂಟ್ಸ್ ಓದ್ತಾ ಇರ್ತೀವಿ, ಅದರಲ್ಲಿ ಯಾವುದೋ ಒಂದು ಅಶ್ಲೀಲವಾದ ಜಾಹೀರಾತು ಪಾಪಪ್ ಆಗ್ಬಿಡುತ್ತೆ ಅಂತ. ಆ ರೀತಿಯಾದಂತಹ ಕಡಿವಾಣ ಹಾಕ್ಲಿಕ್ಕೆ ಖಂಡಿತ ಸಾಧ್ಯ ಇದೆ. ಅದಕ್ಕೆ ನಾನು ಅಪೇಕ್ಷೆ ಪಡುವುದು ಒಂದು ಲಾಯರ್ ಆಗಿ ಏನಂದ್ರೆ, ಸುಪ್ರೀಂ ಕೋರ್ಟ್ ಅವರೇ ನಿರ್ದೇಶನ ಕೊಟ್ಟು ಸರ್ಕಾರ ಇದ್ರ ಬಗ್ಗೆ ಕೆಲಸ ಮಾಡ್ಬೇಕು. ಈಗ ಹೇಗೆ ಭಾರತೀಯ ನ್ಯಾಯ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮಗಳಲ್ಲಿ ಇಷ್ಟು ದಿನ ಡಿಜಿಟಲ್ ಅಪರಾಧಗಳಿಗೆ ಯಾವುದೇ ಸೆಕ್ಷನ್ಗಳು ಇರಲಿಲ್ಲ, ಈಗ ಹೊಸದಾಗಿ ಬಂದಿರೋ ಕಾನೂನುಗಳಲ್ಲಿ ಹೇಗೆ ಡಿಜಿಟಲ್ ಅಪರಾಧವನ್ನು, ಸೈಬರ್ ಕ್ರೈಮ್ ಅನ್ನು ಸೇರಿಸಿ ಮತ್ತು ಮಕ್ಕಳ ಪಾಕ್ಸೋ ಕಾಯ್ದೆಯಲ್ಲೂ ಸಹ ಮಕ್ಕಳಿಗೆ ಆಗುವಂತಹ ಸೈಬರ್ ಕ್ರೈಮ್ ಅನ್ನ ತಡೆಗಟ್ಟುವುದು ಮತ್ತು ಅದೊಂದು ದೊಡ್ಡ ಅಪರಾಧ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಇದು ಖಂಡಿತವಾಗ್ಲೂ ಸಾಧ್ಯ ಇದೆ. ಅದಕ್ಕಾಗಿ ನಾವು ಟೆಕ್ನಿಕಲಿ ಸ್ವಲ್ಪ ನಮ್ಮದೇ ಆದ ಒಂದು ಕೋಟೆಯನ್ನ ಭದ್ರಪಡಿಸಿಕೊಳ್ಳುವ ಅವಶ್ಯಕತೆ ಇದೆ ಅಂತ ನಾನು ಅಂದ್ಕೊಳ್ತೀನಿ.
Okay, thank you so much. Stay with me madam, ನಾನು ನಿಮ್ಮ ಹತ್ರ ಬರ್ತೀನಿ.